ಇವತ್ತಿನ ವಿಡಿಯೋ ಬಂದುಬಿಟ್ಟು ಕಿಶಿಂದ ಕೊಣ್ಣೂರು ಕನಕ್ಕೆ ಬರುವಂಥ ಮರಿಗಳು ನೋಡ್ರಿ ಅಣ್ಣ. ಎಲ್ಲ ಟಗರಿನ ಪ್ರೇಮಿಗಳಿಗೂ ಹಾಗೂ ಟಗರಿನ ಮಾಲಕರು ನಮಸ್ಕಾರ ರೀ. ಇವತ್ತಿನ ವಿಡಿಯೋದೊಳಗೆ ನಾವು ಕರ್ನಾಟಕದಲ್ಲಿ ಅತಿ ದೊಡ್ಡ ಟೂರ್ನಮೆಂಟ್ ಆದಂಥ ಕೊಣ್ಣೂರು ಕಣ ರೀ. ಈ ಕೊಣ್ಣೂರು ಕಣಕ್ಕೆ ಬರುವಂಥ ಟಾಪ್ ಟಾಪ್ ಮರಿಗಳು ಯಾವ ಅಂತೇಳಿ ಕಿಶಿಂದ ತಿಳಿಸ್ಕೊಡ್ತೀರಿ ಅಣ್ಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಣ. ಯಾಕಪ್ಪ ಅಂದ್ರೆ ನೀವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಜಲ್ದಿ ನೋಟಿಫಿಕೇಷನ್ ಬರುತ್ತೆ, ಹಂಗೆ ನೋಡ್ಬೋದ್ರಣ್ಣ. ನೆಕ್ಸ್ಟ್ ವಿಡಿಯೋನು ಈ ಅಷ್ಟೇ ಮರಿ ಅಲ್ದೆ ಇನ್ನೂ ಮತ್ತೆ ನಿಮಗೆ ಗೊತ್ತಿರೋಂಗೆ ಯಾವ ಮರಿಗಳು ಬರಾಕತ್ತಿದ್ವು ಅಂದ್ರೆ ಕಮೆಂಟ್ ಹಾಕ್ರಣ, ಆ ಮರಿದೊಂದು ವಿಡಿಯೋ ಮಾಡೋಣ ಅಂತ ಕಮೆಂಟ್ ಹಾಕ್ರಿ ಯಾವ್ಯಾವ ಮರಿ ಬರ್ತಾವ ಅಂತೇಳಿ. ಹಂಗೆ ಕೊಣ್ಣೂರು ಕಣಕ್ಕೆ ಯಾರ್ಯಾರು ಬರತ್ರಿ, ಯಾವ ಊರಂತ ಬರತ್ರಿ ಅಂತೇಳಿ ಕಮೆಂಟ್ ಮಾಡಿರಿ. ಬರ್ರಿ ಅಣ್ಣ, ಲೇಟ್ ಮಾಡೋದು ಬೇಡ, ಈ ಮರಿ ತಿಳ್ಕೊಂಬರೋಣ ಬರ್ರಿ ನೀವು ಇವ್ರ ಬಗ್ಗೆ. ಈ ವಿಡಿಯೋ ಪೂರ್ತಿ ನೋಡ್ರಣ. ಈ ವಿಡಿಯೋ ಪೂರ್ತಿ ನೋಡಿದ್ರೆ ಈ ಯಾವ್ಯಾವ ಮರಿ ಟಾಪ್ ಮರಿಗಳು ಬರತ್ತವ ಅಂತೇಳಿ ಗೊತ್ತಾಗತ್ತೆ. ಹಂಗೆ ಅವ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾಹಿತಿನೂ ಕೊಡ್ತೀನಿ ನೋಡ್ರಣ. ಬರ್ರಿ ತಿಳ್ಕೊಂಬರೋಣ ಬರೋಣ ಯಾವ್ಯಾವ ಮರಿ ಬರತ್ತೆ ಅಂತೇಳಿ.
ಈ ಮರಿ ಬಂದ್ಬಿಟ್ಟು ಕೂಡ್ಲಿಗಿ ಜಾಲ ಅಂತ ನೋಡ್ರಣ. ಹಗ್ಗದ ಮಂದಿಗೆ ಬಗ್ಗದ ಹುಲಿ ಕೂಡ್ಲಿಗಿ ಜಾಲ ಅಂತ ಆಡಿದ್ರಣ ಮರಿ. ಈ ಮರಿ ವಿಜಯನಗರ ಡಿಸ್ಟಿಕ್ ಕೂಡ್ಲಿಗಿ ತಾಲೂಕು ಕೂಡ್ಲಿಗಿದ್ರಿ ಮರಿ. ಇದೀಗ ಪ್ರೆಸೆಂಟಾಗಿ ಅತಿ ಹೆಚ್ಚು ಹೆಸರುವಾಸಿ ಆಗೈತೆ ನೋಡ್ರಿ. ಇದು ಪ್ರೆಸೆಂಟ್ ಚಾಂಪಿಯನ್ ರೀ ಇದೀಗ. ಇದು ದೊಡ್ಡ ದೊಡ್ಡ ಕನಗಳ ಸರ್ದಾರ್ ನೋಡ್ರಿ ಇದು. ಇದು ಎಂಟ್ರಿ ಆಗತೈತಿ. ಈ ಮರಿ ಸೀಮಿಕೇರಿ ಜೀವ ನೋಡ್ರಿ, ಶ್ರೀ ಭರಮಲಿಂಗೇಶ್ವರ ಸೀಮಿಕೇರಿ ಜೀವ ಅಂತ ಆಡತ್ರಿ ಇದು. ಈ ಮರಿ 0 ಅಲ್ಲಿಂದ 8ವರೆಗೂ 70ಕ್ಕೂ ಹೆಚ್ಚಾಗ್ಯಾವ ನೋಡ್ರಿ. 70ಕ್ಕಿಂತ ಹೆಚ್ಚು ಕಣಗಳ ಸರ್ದಾರ್ ಇದು. ಈ ಮರಿ ಎಂಟ್ರಿ ಆಗತ್ರಿ. ಹಂಗೆ 2023 ನಡೆದಂಥ ಕೊಣ್ಣೂರು ಕಣದಾಗ ಆರಲ್ಲಾಗ 3 ನಂಬರ್ ಆಗೈತೆ ನೋಡ್ರಿ. ಇದು ಆರಲ್ಲಾಗ 3 ನಂಬರ್ ಆಗೈತೆ. ಹೊಳ್ಳಿ ಸಲ ಎಂಟಲ್ಲಾಗ ಎಂಟ್ರಿ ಐತೆ ನೋಡ್ರಿ ಕೊಣ್ಣೂರು. ಇದು ಮೂರ್ನಾಳ್ ಸಲಗ ಅಂತ ಹೇಳ್ರಿ. ಇದು ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕು ಮೂರ್ನಾಳ್ದ್ರಿ. ಇದು ಮೂರ್ನಾಳ್ ಸಲಗ ಅಂತ ಆಡ್ದತ್ತೆ. 0 ಅಲ್ಲಿಂದ 8ವರೆಗೂ ಟೋಟಲ್ ಆಗಿ 73 ಕಣ ಆಗ್ಯಾವ ನೋಡ್ರಿ ಇದ್ರ. ಇದು ಎಂಟ್ರಿ ಐತೆ. ಟೋಟಲ್ ಆಗಿ 73 ಕಣ ಆಗ್ಯಾವ ನೋಡ್ರಿ ಇದ್ರ. ಮತ್ತು ಈ ಮರಿ ಅಂಟಿ ಲವರ ಸಿಂಗನಹಳ್ಳಿ ಅಂತ ಆಡೋದು ನೋಡ್ರಿ. ಇದು ಎಂಟಲ್ಲ ಆ 0ಲಿಂದ 8ವರೆಗೂ ಹಾಕಿದ ಕಣ ಒಟ್ಟು ನಂಬರ್ ಮಾಡೈತ್ರಿ ಇದು. ಹೊಳ್ಳಿ 2024 ನಡೆದಂಥ ಟ್ರ್ಯಾಕ್ಟರ್ ಕಣದಾಗ ಬೀಳಗಿ ಒಳಗೆ ಟ್ರ್ಯಾಕ್ಟರ್ ಕಣದಾಗ ಟಾಪ್ ಟಾಪ್ ಮರಿ ಮ್ಯಾಗ ಆಡಿ ಕೇಸಿಂದ 3 ನಂಬರ್ ಆಗೈತೆ ನೋಡ್ರಿ. ಒಳ್ಳೆ ಇದು ಎಂಟ್ರಿ ಐತ್ರಿ ಈ ಸಲ. ಒಳ್ಳೆ ಮರಿ ನೋಡ್ರಿ, ಹೈ ಸ್ಪೀಡ್ ಮರಿ ನೋಡ್ರಿ ಇದು.
ಈ ಮರಿ ಯೂನುಸ್ ಬಯ್ಯಾರ್ ಮರಿ ನೋಡ್ರಿ. ಇದು ಬಾಗಲಕೋಟೆ ಜಿಲ್ಲಾ ಸುತ್ಗುಂಡಾರ್ ಮರಿ ಇದು. ಜೂನಿಯರ್ 7 ಸ್ಟಾರ್ ಸುತ್ಗುಂಡಾರ್ ಸುಲ್ತಾನ್ ಅಂತ ಆಡ್ತ್ರಿ ಅದ ಮರಿದ ಯೂನುಸ್ ಬಯ್ಯಾರ್ದ. ಈ ಮರಿನೂ ಈ ಸಲ ಎಂಟ್ರಿ ಐತೆ ನೋಡ್ರಿ ಕೊಣ್ಣೂರು ಕನಕ. ಮೊನ್ನೆ ನಡೆದ ಬೆನಕಟ್ಟಿ ಕಂದ ತಿಂಡ್ಲಾಡ್ ಫಸ್ಟ್ ಐತೆ. ಈ ಸಲ ಎಂಟ್ರಿ ಐತೆ ನೋಡ್ರಿ ಇದು ಕೊಣ್ಣೂರು ಕಣ. ಇದು ಬೇನಾಳ್ ಕರಿಯ ನೋಡ್ರಿ, ವಿಜಯಪುರ ಜಿಲ್ಲಾ ನಿಡಗುಂದಿ ತಾಲೂಕು ಬೇನಾಳ್ ಮರಿ ಇದು. ಬೇನಾಳ್ ಕರಿಯ ಅಂತ ಆಡ್ದತ್ತ.
ಇದು ಎಂಟ್ರಿ ಐತೆ ನೋಡ್ರಿ ಈ ಸಲ ಬೇನಾಳ್ ಕರಿಯ. ಈ ಮರಿನೂ ಎಂಟ್ರಿ ಐತ್ರಿ. ಈ ಮರಿ ಜೂನಿಯರ್ ಮೆಂಟಲ್ ಮಂಜ ಚಿತ್ರದುರ್ಗ ಅಂತ ಆಡತ್ರಿ. ಅದ ಮರಿ ಇದು. ದೊಡ್ಡ ದೊಡ್ಡ ಕಣಗಳು ಸರ್ದ ನೋಡ್ರಿ. ಮುಧೋಳ ಕಣ 1 ಲಕ್ಷದಾಗ ಫಸ್ಟ್ ಗೆದ್ದು, ಹೊಳ್ಳಿ ಕೂಡ್ಲಿಗಿ 2 ಲಕ್ಷ ಕಣದಾಗ ಸೆಕೆಂಡ್ ಆಗೈತ್ರಿ. ಹೊಳ್ಳಿ ಈಗ ಮೊನ್ನೆ ನಡೆದ T8 ಕಣದಾಗ ಫಸ್ಟಾಗಿ 80,000 ಪಡ್ಕೊಂಡತ್ರಿ. ಅದ ಮರಿ ರೀ ಇದು ತಿಂಡಿ ಮರಿ. ಈ ಸಲ ಇದು ಕೊಣ್ಣೂರು ಕಣ ಎಂಟ್ರಿ ಐತೆ ನೋಡ್ರಿ. ಮತ್ತು ಇದ್ರಿ ಮನೆ ಮಗ ಬಲ್ಲ ನೋಡ್ರಿ, ಚಿತ್ರಬಾನಕೋಟೆ, ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಚಿತ್ರಬಾನಕೋಟೆ ಮರಿ ಇದೆ. ಮನೆ ಮಗ ಬಲ್ಲ ಅಂತೇಳಿ ಆಡತ್ರಿ. ಇದು ಹೋದ ವರ್ಷ 2024 ನಡೆದಂಥ ಕೊಣ್ಣೂರು ಕಣದಾಗ ಫಸ್ಟ್ ಆಗೈತೆ ನೋಡ್ರಿ. ಇದಾಗೈತೆ ರೀ ಫಸ್ಟ್ ಕಾರ್ ಗಾಡಿ. ಹೊಳ್ಳಿ ಈಗ ಈಗ ನಡೆದಂಥ ಮುಧೋಳ ಕಣದಾಗ ದ್ವಿತೀಯ ಬಹುಮಾನ ಆಗೈತೆ ನೋಡ್ರಿ. ಹೊಳ್ಳಿ ಈ ಸಲನೂ ಎಂಟ್ರಿ ಐತೆ ನೋಡ್ರಿ ಇದು. ಮತ್ತು ಈ ಮರಿ ಮೂಡ್ಲಿ ಗಿಡ್ಡ ನೋಡ್ರಿ, ಬೆಳಗಾವಿ ಜಿಲ್ಲಾ ಮೂಡ್ಲಿಗಿ ತಾಲೂಕು ಮೂಡ್ಲಿಗಿದ್ರಿ. ಶ್ರೀ ಉದ್ದಮ್ಮ ದೇವಿ ಮೂಡಲಗಿ ಗಿಡ್ಡ ಅಂತ ಆಡಿದ್ರಿ ಅದ ಮರಿ ಇದು. ಇದು ಹೋದ ವರ್ಷ ಕೊಣ್ಣೂರು ಕಣದಾಗ ದ್ವಿತೀಯ ಸ್ಥಾನ ಪಡ್ಕೊಂಡು ಬುಲೆಟ್ ಪಡೆದೈತ್ರಿ. ಹಂಗೆ ಬೀಳಗಿ ಕಣದಾಗ ಟ್ರ್ಯಾಕ್ಟರ್ ಕಣದಾಗ ಫಸ್ಟಾಗಿ ಟ್ರ್ಯಾಕ್ಟರ್ ಪಡ್ಕೊಂಡೈತೆ ನೋಡ್ರಿ. ಮತ್ತು ಹೊಳ್ಳಿ ಈ ವರ್ಷನೂ ಎಂಟ್ರಿ ಐತೆ ನೋಡ್ರಿ ಈ ಗಿಡ್ಡ. ಯಾರ್ಯಾರ ಗಿಡ್ಡನ ಅಭಿಮಾನಿಗಳಿದ್ರೆ ಎಲ್ಲರೂ ಆಲ್ the best ಅಂತ ಹೇಳ್ರಿ. ಮತ್ತು ಈ ಮರಿ ಗೊತ್ತಿರ್ಬೇಕು ನೋಡ್ರಿ ಎಲ್ಲರಿಗೆ, ಶ್ರೀ ಮಣ್ಣೀರೇಶ್ವರ ಕಿಲಾರಟ್ಟಿ ಮೌಳಿ ಅಂತ ಆಡತ್ರಿ. ಕಿಲಾರಟ್ಟಿ ಮೌಳಿ ಅದ ಮರಿ ನೋಡ್ರಿ ಕಿಲಾರಟ್ಟಿದು ಇದು. ಹೋದ ವರ್ಷ ಇದು ಕೊಣ್ಣೂರು ಕಣದ ತಿಂಡಿಲಿ ಆಟ ಆಡ್ಕಿಸಿಂದ 5ನೇ ಬಹುಮಾನ ಆಗೈತೆ ನೋಡ್ರಿ. ಈ ಮರಿನೂ ಎಲ್ಲರಿಗೂ ಗೊತ್ತಿರ್ಬೋದು ರೀ, ಆಲ್ಮೋಸ್ಟ್ ಕರ್ನಾಟಕದಾಗ ಅತಿ ಹೆಚ್ಚು ಹೆಸರುವಾಸಿಯಾದಂಥ ಮರಿ ನೋಡ್ರಿ. ರಾಯಣ್ಣ ಎಕ್ಸ್ಪ್ರೆಸ್ ಬೆಂಚಿನ ಮರಡಿ ಅಂತ ಆಡ್ತತ್ರಿ ಅದ ಮರಿದು. 2022ರ ನಡೆದಂಥ ಕೊಣ್ಣೂರು ಟೂರ್ನಮೆಂಟ್ ಒಳಗೆ ಆರಲ್ಲಾಗ ಫಸ್ಟ್ ಐತೆ ನೋಡ್ರಿ ಇದು. 2022ರಾಗ ಆರಲ್ಲಾಗ ಫಸ್ಟ್ ಆಗಿತ್ತು. ಭಾಳ ಈ ಸಲ ಎಂಟಲ್ಲಾಗ ಎಂಟ್ರಿ ಐತೆ ನೋಡ್ರಿ. ಯಾರ್ಯಾರು ಈ ಮರಿ ಅಭಿಮಾನಿ ಇದ್ದೀರಿ ಜೈ ರಾಯಣ್ಣ ಎಕ್ಸ್ಪ್ರೆಸ್ ಅಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಯಾವ ಊರಿಂತ ಬರತ್ರಿ ಅಂತ ಕಮೆಂಟ್ ಮಾಡಿರಿ.
ಇದು DJ Daali Kallur ಅಂತ ನೋಡ್ರಿ, ಬೆಳಗಾವಿ ಜಿಲ್ಲಾ ಕಲ್ಲೂರ್ದ್ರಿ ಮರಿ ಇದು. DJ Daali Kallur ಅಂತೇಳಿ ಆಡ್ತದ್ರಿ ಗಿಡ್ಡ ಮರಿ. ಈ ಮರಿ ಇದುವರೆಗೂ ಟೋಟಲಾಗಿ 3 ಬೈಕ್ ಆಗ್ಯಾವ ನೋಡ್ರಿ. 3 ಬೈಕ್ಗಳ ಸರ್ದಾರ್ ಇದು. ಇದು ಎಂಟ್ರಿ ಐತೆ ನೋಡ್ರಿ ಸಲ ಗಿಡ್ಡ ಮರಿ, ಇದು ಎಂಟ್ರಿ ಐತ್ರಿ. ಮತ್ತು ಈ ಮರಿ ಜುಮ್ನಾಳ್ ಅದ ನೋಡ್ರಿ, ವಿಜಯಪುರ ಜಿಲ್ಲಾ
ಜುಮ್ನಾಳ್ದ್ರಿ, ಜುಮ್ನಾಳ್ ದೊರೆ ಅಂತೇಳಿ ಆಡ್ತದ್ರಿ. ಇದು ಎಂಟ್ರಿ ಐತೆ ನೋಡ್ರಿ ಸಲ.